ಜಿಲ್ಲೆ ರಟ್ಟಿಹಳ್ಳಿ ತಾಲೂಕಿನಲ್ಲಿ ನೂತನವಾಗಿ ಕೋರ್ಟ್ ಪ್ರಾರಂಭವಾಗುತ್ತಿರುವ ಹಿನ್ನೆಲೆಯಲ್ಲಿ ಇತ್ತೀಚೆಗೆ ವಕೀಲರ ಸಂಘ ರಚನೆ ಮಾಡಲಾಯಿತು ಹೌದು ವೀಕ್ಷಕರೇ ಹಾವೇರಿ ಜಿಲ್ಲೆಯಲ್ಲಿ ನೂತನವಾಗಿ ರಚನೆಗೊಂಡ ರಟ್ಟಿಹಳ್ಳಿ ತಾಲೂಕು ಎರಡು ಸಾವಿರದ ಹದಿನೆಂಟರಲ್ಲಿ ತಾಲೂಕು ಎಂದು ಸರ್ಕಾರ ಘೋಷಣೆ ಮಾಡಿದ ಹಿನ್ನೆಲೆಯಲ್ಲಿ ರಟ್ಟಿಹಳ್ಳಿ ತಾಲೂಕು ಅಭಿವೃದ್ಧಿ ಕಡೆ ಸಾಗ್ತಾ ಇದೆ ಈಗಾಗಲೇ ತಾಲೂಕಿನಲ್ಲಿ ಹಲವಾರು ಕಾರ್ಯಾಲಯಗಳು ಪ್ರಾರಂಭಗೊಂಡಿದ್ದು ಈಗ ತಾಲೂಕಿನಲ್ಲಿ ಕೋರ್ಟ್ ಕೂಡ ಪ್ರಾರಂಭಗೊಳ್ಳುತ್ತಿರೋದು ರಟ್ಟಿಹಳ್ಳಿ ತಾಲೂಕಿನ ಜನತೆಗೆ ಬಹಳ ಸಂತಸ ತಂದಿದೆ ಈಗಾಗಲೇ ಸರ್ಕಾರ ಸರಿಸುಮಾರು ಮೂವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲೇ ರಟ್ಟಿಹಳ್ಳಿಯ ತೋಟಗಾರಿಕೆ ಬಿಲ್ಡಿಂಗ್ ತಾತ್ಕಾಲಿಕ ಕೋರ್ಟ್ ಆಗಿ ಪರಿವರ್ತನೆ ಮಾಡಿ ಕೋರ್ಟ್ ಪ್ರಾರಂಭಕ್ಕೆ ಹಣ ಮಂಜೂರು ಮಾಡಿದ್ದು ಇದೇ ವರ್ಷ ನವೆಂಬರ್ ತಿಂಗಳಲ್ಲಿ ಕೋರ್ಟ್ ಕಾರ್ಯ ಆರಂಭ ಆಗಲಿದೆ ಇದೇ ಸಂದರ್ಭದಲ್ಲಿ ಮಾತನಾಡಿದ ರಟ್ಟಿಹಳ್ಳಿ ತಾಲೂಕಿನ ನೂತನ ವಕೀಲ ಸಂಘದ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಮಾಜಿ ಜನಪ್ರಿಯ ಶಾಸಕರು ಶ್ರೀ ಬಿ ಎಚ್ ಬನ್ನಿ ಕೊಡವರು ಮಾತನಾಡಿ ರಟ್ಟಿಹಳ್ಳಿ ತಾಲೂಕಿನಲ್ಲಿ ಕೋರ್ಟ್ ಪ್ರಾರಂಭವಾಗ್ತಾ ಇರೋ ಹಿನ್ನೆಲೆಯಲ್ಲಿ ನಮ್ಮನ್ನು ಎಲ್ಲ ನಮ್ಮ ರಟ್ಟಿಹಳ್ಳಿ ತಾಲೂಕಿನ ವಕೀಲರು ಸೇರಿ ನನಗೆ ಸಂಸ್ಥಾಪಕ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದ್ದು ತಾತ್ಕಾಲಿಕವಾಗಿ ತೋಟಗಾರಿಕೆ ಇಲಾಖೆಯಲ್ಲಿ ಕೋರ್ಟ್ ಆರಂಭವಾಗ್ತಾ ಇದ್ದು ಇದೇ ವರ್ಷ ನವೆಂಬರ್ನಲ್ಲಿ ಕೋರ್ಟ್ ಕಾರ್ಯಾರಂಭವಾಗಲಿದೆ ಮತ್ತು ಸರ್ಕಾರದಿಂದ ಕೋರ್ಟ್ಗೆ ಹೊಸ ಕಟ್ಟಡ ನಿರ್ಮಾಣವಾಗುವವರೆಗೂ ತೋಟಗಾರಿಕೆ ಇಲಾಖೆ ಕಟ್ಟಡದಲ್ಲಿ ಕೋರ್ಟ್ ಕಾರ್ಯನಿರ್ವಹಿಸಲಿದೆ ಎಂದು ನೋಡಿದ್ರು ಇದೇ ಸಂದರ್ಭದಲ್ಲಿ ನೂತನವಾಗಿ ಆಯ್ಕೆಯಾಗಿರುವ ರಟ್ಟಿಹಳ್ಳಿ ವಕೀಲರ ಸಂಘದ ಉಪಾಧ್ಯಕ್ಷರಾದ ಶ್ರೀ ಎಸ್ ವಿ ತೋಗರ್ಸಿ ವಕೀಲರು ಮಾತನಾಡಿ ನಮಗೆ ನಮ್ಮ ತಾಲೂಕಿನಲ್ಲಿ ವಕೀಲರ ಸಂಘ ಹಾಗೂ ಕೋರ್ಟ್ ಆಗಿರೋದು ಬಹಳ ಸಂತಸ ತಂದಿದೆ ಮತ್ತು ನಮ್ಮ ಬಹುದಿನದ ಬೇಡಿಕೆ ಈಡೇರಿದಂತಾಗಿದೆ ಎಂದು ಹೇಳಿದರು ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಮಾರುತಿ ಜೋಕ್ನಾಳ್ ಅವರು ಮಾತನಾಡಿ ರಟ್ಟಿಹಳ್ಳಿ ಪ್ರಿಯದರ್ಶಿನಿ ಕಾಲೇಜಿನಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ವಕೀಲರ ಸಂಘವನ್ನ ರಚನೆ ಮಾಡಲಾಯಿತು ಅಂದು ಜನಪ್ರಿಯ ಶಾಸಕರಾದ ಶ್ರೀ ಯು ಬಿ ಬಣ್ಕಾಡ್ ಅವರು ಹಾಗೂ ಮಾಜಿ ಜನಪ್ರಿಯ ಶಾಸಕರು ವಕೀಲರು ಆದ ಶ್ರೀ ಬಿ ಎಚ್ ಬನ್ನಿಕೋಡ್ ಅವರನ್ನ ವಕೀಲರ ಸಂಘದ ಸಂಸ್ಥಾಪಕ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು ಮತ್ತು ಎಸ್ ವಿ ತೊಗರ್ಸಿ ಅವರನ್ನ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ನನ್ನನ್ನು ಪ್ರಧಾನ ಕಾರ್ಯದರ್ಶಿಯಾಗಿ ಹಾಗೂ ಸಹ ಕಾರ್ಯದರ್ಶಿಯಾಗಿ ಎಸ್ ಎಸ್ ಪಾಟೀಲ್ ಲೆಕ್ಕ ಪರಿಶೋಧಕರಾಗಿ ಕುಮಾರ್ ಕೋಟಿಹಾಳ್ ಮತ್ತು ಕಾರ್ಯಕಾರಿ ಮಂಡಳಿಯ ಸದಸ್ಯರನ್ನಾಗಿ ಶ್ರೀಯುತ ಪಿ ಡಿ ಬಸನ್ಗೌಡರ್ ವಸಂತ್ ದ್ಯಾವಕ್ಕಳವರ್ ಬಿ ಸಿ ಪಾಟೀಲ್ ಬಿ ಬಿ ಗುಬ್ಬಿ ವಿ ಎಸ್ ಮಡಿವಾಳರ್ ವಿಆರ್ ದ್ಯಾವಕ್ಕಳವರ್ ಪ್ರಕಾಶ್ ಬಾರ್ಕಿ ಅಬ್ದುಲ್ ರೆಹಮಾನ್ ಹೊನ್ನಳ್ಳಿ ಶ್ರೀಮತಿ ಚಂದನಾ ಎಸ್ ಚನ್ನಗೌಡರ್ ಸಂತೋಷ್ ಪಾಟೀಲ್ ಫಕೀರೇಶ್ ತಿಮ್ಮನಕಟ್ಟಿ ಕಾರ್ಯಕಾರಿ ಸಮಿತಿ ಸದಸ್ಯರನ್ನಾಗಿ ಆಯ್ಕೆ ಮಾಡಲಾಯಿತು ಹಾಗೂ ನಮ್ಮ ರಟ್ಟಿಹಳ್ಳಿ ತಾಲೂಕಿನ ವಕೀಲರು ಈ ಸಭೆಯಲ್ಲಿ ಭಾಗವಹಿಸಿದ್ದರು ಎಂದು ನುಡಿದರು ವರದಿ ಯಲ್ಲಪ್ಪ ಮರಾಠೆ ಏವನ್ ಕನ್ನಡ ನ್ಯೂಸ್ ನೀವ ಇರ್ರಿ ಅಂತ ಹೇಳಸ್ಥಾಪಕ ಅಧ್ಯಕ್ಷ ನೀವ ಇರ್ಬೇಕಂತ ಹೇಳ ನಾವನ್ನ ಮಾಡ ಈಗ ಇವರು ತೋರ್ಸೋಕೆಲ್ರು ಉಪಾಧ್ಯಕ್ಷರು ಇವರು ಬಿ ಸಿ ಸದಸ್ಯರು ಅವರು ನಮ್ಮ ಇವರು ದ್ವಕಲ್ರು ಕಾರ್ಯದರ್ಶಿಗಳು ಪಿಡಿ ಬಸ್ಗಳು ಸದಸ್ಯರು ಅವ್ರ ಪಾಟೀಲ್ರು ಅಲ್ಲ ನಮ್ಮ ಇವರು ಮಂಡಿವಾಳ ಎಲ್ಲ ಸದಸ್ಯರು ಇಲ್ಲಿ ಏನ್ ಬಂದಾರ ನೀವು ಬಿಟ್ಟರು ನಾವು ಆಡಳಿತಗೊಂಡ್ರೆ ಸದಸ್ಯ ಆಗ್ಯಾರ ಪ್ರಾರಂಭ ಐತೆ ಸಾರ್ವಜನಿಕರ ನಾವು ಸಹಿತ ಐತಿ ಈ ಕಾರ್ಯವ್ಯಾಪ್ತಿಗೆ ರಚಿ ತಾರಕ ಅರವತ್ತೈದು ಹಳ್ಳಿಗಳು ಸಹಿತ ನ್ಯಾಯಾಲಯ ಕಾರ್ಯ ಬರ್ತಾವೆ ನವಂಬರ್ ಒಂದ್ರೋಡ್ಬೇಕು ನೋಡ್ಬೇಕು ನೋಡ್ಬೇಕು ಕಟ್ಟಡ ಎಷ್ಟು ಬೇಗ ತಷ್ಟು ಬೇಗ ನಮ್ಗ ಇದು ನ್ಯಾಯಾಲಯ ಪ್ರಾರಂಭ ಆಗ್ತದೆ ಧನ್ಯವಾದ